ಮೈಸೂರಿನಲ್ಲಿ ಡೆಂಘಿ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿ ವೈದ್ಯರಿಂದ ಮಾಹಿತಿ ಪಡೆದರು.
ಅವರಲ್ಲಿ ಮಾಹಿತಿಯನ್ನು ತಗೊಂಡಿದ್ದೀವಿ.
ಬಳಿಕ ಅವರು, ಡೆಂಘಿ ಜ್ವರ ನಿಯಂತ್ರಣಕ್ಕೆ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಬೇಕು, ಡೆಂಘಿ ರೋಗಿಗಳ ಆರೋಗ್ಯ ಚೇತರಿಕೆಗೆ ಹೆಚ್ಚಿನ ಆದ್ಯತೆ ನೀಡಲು ಸೂಚಿಸಲಾಗಿದೆ ಎಂದರು.
ನಮ್ಮ ಎಂ ಸಿ ಸಿ ಮತ್ತು ಅನೇಕ ಏನು ನಗರದ ಒಂದು ಸ್ವಚ್ಛತೆಗಾಗಿ ಇರ್ಬೋದು, ಮತ್ತು ಈ ಲಾರ್ವಾ ಏನಿದೆ ಅದನ್ನ ಕ್ಲೀನಪ್ ಮಾಡೋಕ್ಕೆ, ಮತ್ತು ಈ ಲಾರ್ವಾ ಹಾಟ್ಸ್ಪಾಟ್ಸು ಏನೇನು ವಾಟರ್ ಎಲ್ಲೆಲ್ಲಿ ಕಲೆಕ್ಟ್ ಆಗಿರುತ್ತೆ, ಸಂಗ್ರಹವನ್ನು ಆಗಿರುವಂಥದ್ದು ಜಾಗದಲ್ಲಿ ನೀರು, ಅದೆಲ್ಲನೂ ನಾವು ಆದಷ್ಟು ಕಮ್ಮಿ ಮಾಡಬೇಕು ಅಂತಲೂ ಕೂಡ ಒಂದು ಕ್ರಮ ತಗೋಬೇಕು ಅಂತ ಸೂಚನೆ ಕೊಡಬೇಕು ಅಂತಲೂ ಹೇಳಿದ್ದಾರೆ.
ಮೂಡಾದಲ್ಲಿ ಅಕ್ರಮ ನಿವೇಶನ ಹಂಚಿಕೆಯಲ್ಲಿ ನಡೆದಿರುವ ಅವ್ಯವಹಾರ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು, ನಿವೇಶನ ವಂಚಿತರಿಗೆ ನ್ಯಾಯ ಸಿಗುವಂತಾಗಬೇಕು ಎಂದು ಹೇಳಿದರು.
ನಾನಾಗಲೇ ಹೇಳಿದ್ದೀನಿ, ಇದು ಸಿ ಬಿ ಐಗೆ ಒಪ್ಪಿಸಬೇಕು ಅಂತ. ಕಾರಣ ಇದು ಭಾಳ ಗಂಭೀರವಾದುದು ಮತ್ತು ಇಲ್ಲಿ ಬೇಕಾದಷ್ಟು ಮುಖ್ಯಸ್ಥರ ಒಂದು ಹೆಸರು ಒಂದು ಇದರಲ್ಲಿ ಬಂದಿರೋ ಕಾರಣಕ್ಕಾಗಿ ಒಂದೊಂದು ಫೇರ್ ಆಗಿ ಯಾವುದೇ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಅವರು ಮುಂದುವರಿಬೇಕಾಗಿ ಅಂತ ನಾವು ಕೂಡ ಬೇಡಿಕೆಯನ್ನು ಮಾಡಿದ್ವಿ.
ಅಥವಾ ಫ್ರಿಡ್ಜ್ ಕೆಳಗೆ, ಎ ಸಿ ಕೂಲರ್ಸು
ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ, ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ನಗರದಲ್ಲಿ ಪ್ರತಿ ಶುಕ್ರವಾರ ಡ್ರೈ ಡೇ ಆಚರಿಸಲಾಗುತ್ತಿದ್ದು, ಡೆಂಘಿ ಹರಡದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಎಂದರು.
ಮಾಡಿ ಟೆಮೋಫಾಸ್ ಸೊಲ್ಯೂಷನ್ ಈಗೇನು ರಾಜ್ಯ ಮಟ್ಟದಿಂದ ನಮಗೆ ಸಪ್ಲೈ ಆಗಿದೆ ಟೆಮೋಫಾಸ್, ಅದನ್ನು ಬಳಸ್ಕೊಂಡು ಮನ್ಮೆಗೆ ಭೇಟಿ ನೀಡ್ತಾ ಇದ್ದೀವಿ. ಮತ್ತು ಲಾರ್ವಾ ಡೆನ್ಸಿಟಿಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನವನ್ನು ನಾವು ಸಮುದಾಯ ಹಂತದಲ್ಲಿ ಮಾಡಿದ್ದೀವಿ.